ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ನಿಲ್ಲತಿದ್ದಿ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಪುಟ್ಟ ಹತ್ತರ ಬಸ, ಹತ್ತಿ ಬರ್ತಿದ್ದೆಲ್ಲ ಪುಟ್ಟ ಹತ್ತರ ಬಸ, ಬಂದ ನಿಲ್ಲತಿದ್ದಿ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ನೋಡಾಕ ಬಂದಾಳ ನಮ್ಮೂರ ಒಕಳಿ, ಹಣಿ ಮ್ಯಾಗ ಹಚ್ಚಾಳ ಮಿಂಚಿನ ಟಿಕಳಿ, ಗುಂಡನ ಮಾರಿ ಮ್ಯಾಗ ಎಟ್ಟರೆ ಕಳಿ. ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ, ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ. ನೋಡಾಕ ಬಂದಾಳ ನಮ್ಮೂರ ಮಕ್ಕಳಿ, ಹಣಿ ಮ್ಯಾಗ ಹಚ್ಚಳ ಮಿಂಚಿನ ಟಿಕಳಿ, ಗುಂಡನ ಮಾರಿ ಮ್ಯಾಗ ಎಟ್ಟರೆ ಕಳಿ. ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ, ಮದುವೆಯಾಗೋ ಆಸೆ ಐತಿ ನನ್ನ ಮನದಲ್ಲಿ. ಬರತೀಯೇನ ಬರತೀಯೇನ ನಾವಳ್ಳಿ ಜಾತ್ರಿಯ ತೇರಿಗೆ ನೀನ, ಬರತೀಯೇನ ಬರತೀಯೇನ ನಾವಳ್ಳಿ ಜಾತ್ರಿಯ ತೇರಿಗೆ ನೀನ. ತಂದೀನಿ ನಿನಗ ಚೂಡಿಯ ಚಿನ್ನ, ತಂದೀನಿ ನಿನಗ ಚೂಡಿಯ ಚಿನ್ನ, ಉಟಗೊಂಡ ನಗಬಾನಿ ನನ್ನ ಮುಂದ, ಬಾಳ ಚಂದ ನೀ ನನ್ನ ಮುಂದ.
ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್. ಏಕ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನौ ದಸ್ ಗ್ಯಾರ ಬಾರ ತೇರಾ ತೇರಾ ಕರೋ ತೇರಾ ಕರೋ ಡಿಂಗ್ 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 ತುಜಾ ಆಜಾ ಮೇರೆ ಪಿಯಾ ಬಾ.
ಹಳ್ಳದ ದಂಡ್ಯಾಗ ಬಾರಿ ಕಾಣತೈತಿ ಬಾದಾಮಿ ಪೋರಿ, ಬಾದಾಮಿ ಪೋರಿ, ನಾವಳ್ಳಿ ಹುಡುಗನ ಕೈಯಾಗ ಸಿಕ್ಕ ಒದರಿ ಹೋಗೈತಿ, ಒದರಿ ಹೋಗೈತಿ. ನಾವಳ್ಳಿ ದಂಡ್ಯಾಗ ಸಿಕ್ಕ ಹೋಗೈತಿ ಬಾದಾಮಿ ಪೋರಿ, ಬಾದಾಮಿ ಪೋರಿ, ನನ್ನ ಕೈಯಾಗ ಸಿಕ್ಕ ಒದ್ದಾಡಿ ಹೋಗೈತಿ ಬೀಳೆ ಚೂಡಿ, ಬೀಳೆ ಚೂಡಿ.
ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಎಲ್ಲ ಎಲ್ಲ ಬಾರ ಸರಿಯಕ್ಕೆ.
ಕೆಂಪು ಗಲ್ಲದ ನೀಲು ತುಟಿಗಳ ಕೊಡುವ ಕಾಣಿಕೆ.
ಬಾರ ಹುಡುಗಿ ಪಂಚಮಿಗಿ ಬಾಯಾಗ ಇಡತೇನಿ ಉಂಡಿ. ಬಾರ ಹುಡುಗಿ ಪಂಚಮಿಗೆ ಬಾಯಾಗ ಇಡತನ ಉಂಡಿಯ. ಬಾರ ಗೆಳತಿ ಪಂಚಮಿಗೆ ಬಾಯಾಗ ಇಡತನ ಉಂಡಿಯ. ಸಿಂಗದ ಹೋಳಿ ಎಣ್ಣಿಗೆ ಹೋಳಿ ಮಾಡಿಸಿ ಇಟ್ಟೇನಿ. ಸಿಂಗದ ಹೋಳಿಗೆ ಎಣ್ಣಿಯ ಹೋಳಿಗೆ ಮಾಡಿಸಿ ಇಟ್ಟೇನಿ. ನಿನ್ನ ಬಾಯಾಗ ನನ್ನ ಕಾರ್ತಿಕಾಯಿ ಇಡತೇನಿ.
ಹಬ್ಬ ಮಾಡಿ ಊರಿಗೆ ಹೊಂಟೇನ, ಮರಿ ನೋಡಿ ಹೋಗಕ ಬಂದೇನ. ಅಪ್ಪಪ್ಪ ನಾನು ಬಂದ ಎಂಟು ದಿವಸ ಆಗಿ ಹೋತ, ನನ್ನ ನೋಡಕ ನೀನು ಬರಲಿಲ್ಲ.
ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ? ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ? ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ನಾ ಒಳಗೆ ಬಂದ. ಜಗಳ ಹಚ್ಚ ಬ್ಯಾಡ ನಾ ಒಳಗೆ ಬಂದ.
ನಡಿಲಿಲ್ಲೋ ಗೆಳೆಯ ಬಾಳ ದಿನ, ಕೂಡಿದ ನಮ್ಮ ಗೆಳೆತನ. ಉರಿಯುವ ಬೆಂಕಿಯಾಗ ಕಾಸಿದ ಬಿಸಿ ತುಪ್ಪ ತಂದು ಸುಡಂಗಾತ.
ಚಿನ್ನಿ ಹಂಗಲ್ಲದ.
ಮತ್ತಿನ್ಹೆಂಗದ?
ಪುಟ್ಟವ್ವ ನನ್ನ ಬಿಟ್ಟಾಳು ಬಿಟ್ಟಾಳು, ಹಾಡ ಹಾಡು ಹುಡುಗನ ನಮ್ಮನಿಗೆ ಬರಲಿಲ್ಲೋ ಬರಲಿಲ್ಲೋ, ನನ್ನ ಧ್ವನಿ ಕೇಳಿ ಬರಲಿಲ್ಲೋ. ನನ್ನ ಧ್ವನಿ ಕೇಳಿ ಕಂತಿ ಬರತಿದ್ದಳು, ಮನಿ ಮಂದಿ ಮಾತ ಕೇಳಿ ನನ್ನ ಬಿಟ್ಟ ಹೊಂಟಾಳು. ಕೆಂಪವ್ವ ನನ್ನ ಬಿಟ್ಟಾಳು ಬಿಟ್ಟಾಳು, ಹಾಡ ಹಾಡು ಹುಡುಗನ.
ನನ್ನ ಹೀಗೆ ಕಾಡಬೇಡ ಮಾವಯ್ಯ, ಎನ್ನ ನಂದು ಓಡಬೇಡ ನಿಲ್ಲಯ್ಯ. ನನ್ನ ಹೀಗೆ ಕಾಡಬೇಡ ಮಾವಯ್ಯ, ಎನ್ನ ಕಂಡು ಓಡಬೇಡ ನಿಲ್ಲಯ್ಯ. ಎಂದೆಂದಿಗೂ ನಾನು ನಿನ್ನವಳೇ ನಿನ್ನವಳೇ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಪೋಟಾವನೆಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಪೋಟಾವನೆಯಾವ ಹೂಬಳ್ಳಿ.
ಅಕ್ಕಿ ಹಾಕು ತನಕ ಎಲ್ಲಿದ್ದು ಕುಮಾರ?
ಹೈಸ್ಕೂಲ್ ಸಾಲ್ಯಾಗ ಅಡಿಗೆ ಮಾಡು ಗಲಿಬಿಲಿ ಸಂಗಿ ಎಲ್ಲಿಗೆ ಹೋಗಿರ್ಬೇಕು ಅಂತೀನಿ. ನಾನು ಮೊನ್ನೆ ಗದಿಗೆ ಹೋಗೋ ಮುಂದ ಒಂದು ಇಟ್ಕೊಳಾಕ ಒಂದು ಏರಿಸ್ಕೊಳಾಕ ಸಾಮಾನ ತೆಗೆದುಕೊಂಡು ಬಾ ಅಂದಿದ್ಲ. ತೆಗೆದುಕೊಂಡು ಬಂದೇನಿ, ಇನ್ನು ಯಾಕೆ ಬರ್ಲಿಲ್ಲ ಅಂತೀನಿ.
ಯಾಕೋ?
ಓಹೋ, ನೆನೆಸಿದವರ ಮನಸ್ಸಿನಲ್ಲಿ ಅಂದಂತೆ ನನ್ನ ಪ್ರೀತಿಯ ಡಗಾರಿ ಈ ಕಡೆನೆ ನಿಂತೈತಿ.
ಆ
ಬರ್ಲಿ ಬರ್ಲಿ, ಕಾಡಿಸಿ ಪೀಡಿಸಿ ಏರಿಸಿ ಕಳಿಸ್ತಾನೆ.
ಅಯ್ಯೋ ಬಾರೋ ಬಾರೋ ನನ್ನ ಹರ್ಕ ಗುಡಾರ. ಅದೇ ಎಲ್ಲ ಹೋಗ್ಲಿ, ಯಾಕೋ ನಿಮ್ಮ ಪಾದ ನಮ್ಮ ಈ ಕಡೆ ಬಂದ ತಲೆ ಯಾಕಂತ ಗೊತ್ತಾಗ್ಲಿಲ್ಲ.
ಬಾರ ನನ್ನ ಪ್ರೀತಿಯ ಮಂದಾರ, ನಿನ್ನ ಮಾಡ್ತೀನಿ ಸಿಂಗಾರ, ಆಮೇಲೆ ಆಗತಿ ನೀನ್ ನೌನು ನೀ ನನ್ನ ಬಾಳಿನ ಬಂಗಾರ.
ಯಾಕೋ ನನ್ನ ರಾಜ ಒಳ್ಳೆ ಹುರುಪ್ನಾಗ ಬಂದಿಯಲ್ಲೋ ನನ್ನ ರಾಜ ಹುಲಿಯ.
ನಿನ್ನಂತ ಊರ್ವಶಿ ನನ್ನ ಪಕ್ಕದಲ್ಲಿ ಇದ್ದರೆ ನನ್ನ ಖುಷಿ ಹೇಳ ತೀರದಷ್ಟಿದೆ.
ಹೌದಾ? ನನ್ನನ್ನು ಸಂತೋಷ ಪಡಿಸಲು ನೀ ಏನನ್ನು ತಂದಿರುವೆ?
ಸಂಗಿ, ಒಂದು ಇಟ್ಕೊಳಾಕ ಒಂದು ಏರಿಸ್ಕೊಳಾಕ ತಂದೇನೆ ನನ್ನ ಊರು ಮಂದಾರ.
ಅಯ್ಯೋ ನನ್ನ ರಾಜ, ಅದೇನ್ ತುಂಬಂದಿ ಅಂತ ಸ್ವಲ್ಪ ತೋರ್ಸು.
ತಡ್ಕೋರ ನನ್ನ ಒಲಿವಿನ ದುಂಬೆ, ಎಷ್ಟು ತಡ್ಕೊಂತಿ ಅಷ್ಟು ಬಾಳ ದಿವಸ ಉಪಯೋಗಕ್ಕೆ ಬರುತ್ತ ದಾಳಿಂಬೆ.
ನಾ ನೋಡಿಲ್ಲ, ನೋಡಿದ ಮನಸ್ಸಿಗೆ ಸಮಾಧಾನ ಆಗತ್ತ, ಅಲ್ಲಿವರೆಗೂ ನಮ್ಮ ಮನಸ್ಸಿಗೆ ಸಮಾಧಾನ ಆಗುದಿಲ್ಲ.
ಹಂಗಾರ ನಿನ್ನ ಅವನ ಮನಸ್ಸು ಗಟ್ಟಿ ಮಾಡಿ ಅಂದಂಗ ಆತ. ನಿಂದು ತಕ್ಕೊಂಡ್ ಯಾಕೆ ನಿಂತಿ, ಮುಚ್ಕೊಂಡ ನಿಂದ್ರ.
ಎಲ್ಲ ಎಲ್ಲ ಪ್ಯಾಕ.
ಕಣ್ಣು ಕಣ್ಣು ತಪ್ಪು ತಿಳ್ಕೊಬೇಡ್ರಿ,
ಮತ್ ನೀ ಹೆಂಗಾರ ತಕೊಂಡ್ ನಿಂತಿ ಮುಚ್ಕೊಂಡ್ ನಿಂದ್ರ ಗಾಳಿ ಆಡತ್ತ ತೂತ್ ಬಿದ್ದತಿ.
ಅವ್ರ ಅದಕ್ಕ ನಿಂತಾರ ಆಳ.
ಹಾ, ನಾ ಎಲ್ಲಾ ಮುಚ್ಕೊಂಡ್ ನಿಂತೀನಿ ಅಂತ ಹೇಳ ತೋರ್ಸು.
ನೀ ತಲೆ ಕೆಡ್ಸ್ಕೊಬೇಡ ಹೇಳ. ಅಲ್ಲ ನನ್ನ ಪ್ರೀತಿಯ ಕೋಗಿಲೆ, ನಾ ತಂದ ಸಾಮಾನ ನಿನ್ನ ಕೈಯಾಗ ಕೊಡು ಮುಂದ ನೀ ಏನಾರ ಅದನ್ನ ನೋಡಿ ಓಡಿ ಹೋದೆ ಅಂದ್ರ ಅಂತೇನಿ.
ನಾ ಏನ ಎದ್ರಂಗಿಲ್ಲ, ನಾ ಎದ್ರು ಹೆಣ್ಣ ಅಲ್ಲ. ನೀ ಮೊದ್ಲನ ಕೈಯಾಗ ಕೊಡು, ನಮ್ಗೆ ಹಿಡ್ಕೋಬೇಕಂತ ಬಾಳ ಆಸೆ
ಅಕಸ್ಮಾತ್ ನಾ ತಂದ ಸಾಮಾನ್ ನಿನ್ನ ಕೈಯಾಗ ಕೊಡು ಮುಂದ ನಿನ್ನ ಅವನ ಕಣ್ಣು ತೆಗೆದು ನೋಡಿದೆ ಅಂದ್ರ ನಿನಗ ಹಾಲ್ಟ ಆಗತ್ತ ಮತ್ತ.
ಅಂತದೈತೆ ನಿಂದು. ಇಲ್ಲ ತೋರಸಂಗಾರ ಕೈಯಾಗ ಕೊಟ್ಟ ಬಿಡು, ಕಣ್ ಮುಚ್ಚಲೆ.
ತಡಿಯ ಸಂಗ, ಅವನವನ ಅದ್ರೊಂದು ಒಳಗ್ ಸಿಕ್ಕೊಂಡ್ಬಿಟ್ಟೈತಿ.
ಕೈ ಹಾಕಿರೋದು ಹೊರ ತೆಗಿ. ಮಾಮ, ಇದೇನು ಉದ್ದಗ ಬಿರ್ಸಾಕತ್ತದಲ್ಲ ಮಾಮ, ಬಾಳ ಬಿರುಸೈತಿ.
ಸಂಗು, ಮೊದಲ ಯಾವ್ದ ವಸ್ತು ಇರ್ಲಿ ಬಾಳ ಬಿರುಸಿರ್ತಾವ. ನಿನ್ನ ಅವನ್ ಜೋರಾಗಿ ಹಿಚ್ಕಿದೆ ಅಂದ್ರೆ ಮೆತ್ತಗಾಗಿ ಮುಚ್ಕೊಂಡು ಬೀಳುತ್ತದ.
ಹೌದಾ? ಮಂದು
ಆ
ಮಂದು ಎಷ್ಟು ಉದ್ದ ಎಷ್ಟು ದಪ್ಪ ಆಯ್ತು.
ಲೇ ನಿನ್ನ ಪರದೇಶಿ, ನಾ ಏನ್ ತೊಗೊಂಬಂದ ಅಂತ ನಾ ತಿಳ್ಕೊಂಡು ಹೋಗಿ ಸೋತಿಕಾಯಿ ಕೊಟ್ಟೆ ನನ್ನ ಕೈಯಾಗ. ನಾಲ್ಕು ಮಂದಿ ನೋಡಿದ್ರೆ ಏನ್ ತಿಳ್ಕೊಂತಾರ?
ತಡ್ಕೋ ಸಂಗು, ಹಂಗ ಸಿಟ್ಟಿಗೆ ದೋಡಕ್ ಹೋಗ್ಬೇಡ.
ಸರಿ, ನಮ್ಮ ಮನೆ ಹೋಗಿ ಸರಿ ವಾಲೆ ತೋ ಇಟ್ಕೊ.
ಸಂಗು, ನೀನಾಗೆ ಉದ್ದಂದು ಏರಿಸ್ಕೊಳಕ ಆಗಲ್ಲ ಅಂತೇಳಿ ಏರಿಸ್ಕೊಳಕ ನಾವಳ್ಳಿಯಾಗಿರು ಫೇಮಸ್ ಪತ್ತಾರ ಚಂದ್ರನ್ ಕೈಯಿಂದ ಮಾಡಿಸ್ಕೊಂಡ್ ತಗೊಂಬಂದೇನಿ ಇದನ್ನ.
ಏನ ಹೊರತಿಗೆ
ತೋರ್ಸಾಕ ತಂದೇನಿ ಆ ಸಂಗು, ಹಿಡ್ಕೋ ಇದನ್ನ.
ಜಲ್ದಿ. ಆ ಹಬ್ಬ ನನಗಾಗಿ ತಂದಿ ಏನ ಇನ್ನೆಲ್ಲ?
ಮತ್ತೆ ನಿಮ್ಮ ಅವ್ಗ ತಂದೇನಂತ ಮಾಡಿದ್ದೆ ನಿನಗ ಅವ.
ಇವ ನನಕಿನ ಹೆಚ್ಚು ನಮ್ಮ ಅವನ ಲವ್ ಮಾಡ್ತಾನೆ ಇವ ಬಾಳ. ಆತ್, ಇದಾವ ರೊಟ್ನ್ಯಾಗ ಹಾಕಿ ಕಟ್ಟಿ ಹಂಗಾರ.
ಜಲ್ದಿ ಕಟ್ಟಿ, ಟೈಮ್ ಇಲ್ಲ.
ನಾಚಬೇಡ ನಾರಿ, ನಿನ್ನ ಮಾವ ಬಂದಿನ. ಏನನ್ನ ಬೇಡತಿ ಬೇಡಲ ಹುಡುಗಿ, ಕೊಡಸಕ ಬಂದಿನ. ಏನಿನ ಬೇಡತಿ ಬೇಡಲ ಹುಡುಗಿ, ಕೊಡಸಕ ಬಂದಿನ. One, two, three, four. ನಾಚಬೇಡ ನಾರಿ, ನಿನ್ನ ಮಾವ ಬಂದಿನ ಬಾರ. ಎಷ್ಟ ನಾಚದಿ ಮೋರಿ, ನಿನ್ನ ಮಾವ ಬಂದಿನಿ ಬಾರ. ಏನಿನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದಿನ. ಏನಿನ ಬೇಡತಿ ಬೇಡಲ ಹುಡುಗಿ, ಕೊಡಸಕ ಬಂದಿನ. ಹೌದೇ ನನ್ನ ಗುಲಾಬಿ ಹೂವೆ, ಹೌದೇ ನನ್ನ ಚೆಂಡು ಹೂವೆ, ಹೌದೇ ನನ್ನ ದಾಸ ಹೂವೆ. ನಿನಗ ಕಿವ್ಯಾಗ ಹಾಕೋ ಚುಮಕಿ ತಂದನಿ ಬಾರ. ನಿನ್ನ ಅಡಿಹಂತ ಕಿವಿಯ ತಾರ, ಕಿವಿಡ ಕಿವಿಯ ತಾರ. ಏನಿನ ಭೇಟಿ ಬೇಡ ಹುಡುಗಿ, ಕೊಡ್ಸಕ ಬಂದೀನ. ಭೇಟಿ ಬೇಡ ಹುಡುಗಿ, ಕೊಡ್ಸಕ ಬಂದೀನ. ನಾಚಬೇಡ ನಾರಿ, ನಿನ್ನ ಮಾವ ಬಂದನಿ ಬಾರ. ಎಷ್ಟ ನಾಚದಿ ಮೋರಿ, ನಿನ್ನ ಮಾವ ಬಂದನಿ ಬಾರ.
ಈ ನಿನ್ನ ಬೀಳತಿ ಬೇಡ ಹುಡುಗಿ ಕೊಡಸಕ ಬಂದೇನ. ಈ ನಿನ್ನ ಬೀಳತಿ ಬೇಡಲ ಹುಡುಗಿ ಕೊಡಸಕ ಬಂದೇನ. ಹೌದೇ ನನ್ನ ಗುಲಾಬಿ ಹೂವೆ, ಹೌದೇ ನನ್ನ ಮಲ್ಲಿಗೆ ಹೂವೆ, ಹೌದೇ ನನ್ನ ಚೆಂಡು ಹೂವೆ, ಛಾಯ ತಂದು ಬಾರೆ. ನಿನ್ನ ಸತ್ತ ಕಾಲ ತಾರೆ, ಇದ್ದ ಕಾಲ ತಾರೆ, ಇಳಿದು ಬಿಟ್ಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ಇಳಿದು ಬಿಟ್ಟಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಟಕ ಮಾರಿ ನಿಮ್ಮ ಮಾವ ಬಂದ ನಿವಾರ, ಎಷ್ಟು ನಾನು ಬಾರಿ ನಿನ್ನ ಮಾವ ಬಂದ ನಿವಾರ. ಏನಿನ ಬೀಳತಿ ಬೇಡ ಹುಡುಗಿ ಕೊಡಸಕ ಬಂದೇನ. ಏನಿನ ಬೀಳತಿ ಬೇಡ ಹುಡುಗಿ ಕೊಡಸಕ ಬಂದೇನ. ಕೊಡಸಕ ಬಂದೇನ, ಕೊಡಸಕ ಬಂದೇನ.